ಮಜ್ರಾ ಹೊಸಳ್ಳಿ ಗ್ರಾಮ ಪಂಚಾಯತಿಗೆ ಬರುವಂತ ವೀರಾಪುರದ ಒಂದು ಸ್ಮಶಾನದಲ್ಲಿದ್ದೀವಿ. ಈ ಸ್ಮಶಾನ ಕೆರೆ ಒಳಗೆ ಸೇರ್ಕೊಂಡ್ಬಿಟ್ಟಿದೆ ಆಕ್ಚುಲಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ನೀರು ಹಾಕಿದ್ರೆ ಹಂಗೆ ಎಗುರ್ತವೆ. ಇಲ್ಲಿ ಜನ ಬಂದು ಯಾವ ರೀತಿ ಆದ್ರೂ ತಮ್ಮ ಪೂರ್ವಿಕರು ಒಂದು ಸ್ಮಶಾನಕ್ಕೆ ಪೂಜೆ ಆದ್ರೂ ಹೆಂಗ್ ಮಾಡ್ತಾರೆ. ಇದ್ರ ಬಗ್ಗೆ ಸುಮಾರು ಸಲ ಊರಿನ ಯುವಕರು, ಊರಿನ ಒಂದು ಸದಸ್ಯರ ಗಮನಕ್ಕೆ ತಗೊಂಡಿದ್ದಾರೆ. ಬಟ್ ಏನು ಉಪಯೋಗ ಇಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಒಂದು ರಸ್ತೆ ಅಂತಂದು ಮಾಡಿದ್ದಾರೆ, ಸುಮಾರು ಬೇರೆ ಕಡೆಯಿಂದ ಬರೋ ಲೆಕ್ಕದಲ್ಲಿ ರಸ್ತೆ ಮಾಡಿದ್ದಾರೆ. ಬಟ್ ಇಲ್ಲಿ ಯಾರು ಬಂದು ಹೋಗಕ್ಕಾಗಲ್ಲ. ತಿರ್ಗಾ ಹತ್ ಕಡೆಯಿಂದ ಬರೋಂಥ ರಸ್ತೆನೇನ ಕೆಲವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ, ಹತ್ತಿರವಾಗಿ ಇರೋಂಥ ರಸ್ತೆನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೆರೆದು ಇಲ್ಲೇ ಒಂದು ಪ್ಲಾಂಟ್ ಇದೆ. ಆ ಪ್ಲಾಂಟದ್ದು ಪೂರ್ತಿ ಅದು ಕೂಡ ಎಲ್ಲ ಪೂರ್ತಿ ಕೆರೆಯಲ್ಲಿ ಮುಳುಗಡೆ ಆಗೈತೆ. ಆ ಪ್ಲಾಂಟಿನ ಕತೆ ಇರಲಿ, ಈ ಸ್ಮಶಾನಗಳು ಬರೋದಾದ್ರೂ ಹೆಂಗೆ? ಇದನ್ನ ಏನಾದ್ರೂ ಒಂದು ಸ್ಮಶಾನಗಳು, ಹಳೆ ಸ್ಮಶಾನಗಳನ್ನ ಕಾಪಾಡೋದಕ್ಕೆ ಈ ಯಾವ ರೀತಿಯ ಕ್ರಮಗಳನ್ನ ಪಂಚಾಯತಿ ತಗೊಂಡಿದೆ? ಸದ್ಯಕ್ಕೆ ಊರಿನ ಹುಡುಗರು ಏನಂತ ಹೇಳ್ತಾರೆ, ಒಂದ್ ಸ್ವಲ್ಪ ಅವ್ರು ಮಾತಾಡ್ಸೋಣ. ಇಲ್ಲಿಂದ ಇದನ್ನ ಒಂದ್ ಸ್ವಲ್ಪ ಹೇಳ್ತೀರಾ?
ಅದೇ ಇಲ್ಲಿನ ಪರಿಸ್ಥಿತಿ ಏನು ಅಂತಂದ್ರೆ, ಸ್ಮಶಾನಕ್ಕೆ ಇಷ್ಟೇ ನಿರ್ದಿಷ್ಟವಾದ ಜಾಗ ಅಂತ ಏನೂ ಇಲ್ಲ. ಅದೊಂದು ಕಾಂಪೌಂಡ್ ಹಾಕ್ಸಿ, ಇಲ್ಲಿ ಯಾರಾದ್ರೂ ಏನಾದ್ರು ಒಂದು ಸತ್ತಾಗ ಉಳ್ಬೇಕು ಅಂತ ಬಂದಾಗ, ಮಳೆ ಬಂತು ಏನಾದ್ರು ಬಂತು, ಒಂದು ಶೆಡ್ ಹಾಕ್ಸ್ಕೊಡ್ಬೇಕು. ಸ್ಮಶಾನ ಜೀರ್ಣೋದ್ಧಾರ ಯಾರು ಮಾಡ್ತಾ ಇಲ್ಲ. ಸ್ಮಶಾನ ಜೀರ್ಣೋದ್ಧಾರ ಮಾಡಿ ಒಂದು ಕಾಂಪೌಂಡ್ ಹಾಕ್ಸಿ, ಎಲ್ಲ ಎಲ್ಲ ಫುಲ್ಲು ನೀರು ಜಲಾವೃತ ಆಗ್ಬಿಟ್ಟಿದೆ ಇದರಿಂದ.
ಇದ್ರ ಕಡೆ ಗಮನನೇ ಇಲ್ಲ ಯಾರಿಗೂ.
ಈ ಜಲಾವೃತ ಆಗಿರೋದ್ರಿಂದ ಎಷ್ಟೋ ಜನ ಪೂಜೆ ಮಾಡೋಕ್ಕಾಗ್ದಿದ್ದಾಗ, ಅವರು ಪೂರ್ವಜರಿಗೆ ಪೂಜೆ ಮಾಡೋಕ್ಕಾಗ್ದಿರಾ ನೀರಲ್ಲೇನೆ ಸುಮ್ಮನೆ ಅವರು ಕಾಯಿ ಹಣ್ಣು ಎಲ್ಲ ನೀರಲ್ಲೇ ಬಿಟ್ಬಿಟ್ಟು ಈ ತರ
ನೀರಲ್ಲೇ ಇದು ಮಾಡ್ಕೊಂಡು ನೀರಲ್ಲೇ ತಗೊಂಡೋಗಿದ್ದಾರೆ.
ಇವಾಗ ನದಿಗಳಲ್ಲಿ ಇದ್ಬಿಟ್ಟಂಗೆ, ಇದು ಪಿಂಡ ಬಿಟ್ಟಂಗೆ.
ಮಾಡ್ಬಿಟ್ಟು ಹೋಗ್ತಿದ್ದಾರೆ. ನದಿಗಳಲ್ಲಿ ಇದ್ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ಲ ಫುಲ್ಲು ಜಲಾವೃತ ಇದಾಗ್ಬಿಟ್ಟಿದೆ. ಇದ್ರ ಬಗ್ಗೆ ಪಂಚಾಯತಿ ಹೆಚ್ಚಿನ ಗಮನ ಹರಿಸ್ಬೇಕು. ಇದನ್ನ ಕಾಂಪೌಂಡ್ ಹಾಕ್ಸಿ ಸ್ಮಶಾನ ಜೀರ್ಣೋದ್ಧಾರ ಮಾಡ್ಕೊಡ್ಬೇಕು.
ನೀರ್ ಬರ್ದಂಗ ಬರ್ದಂಗ
ಇದು ಹೈಟ್ ಮಾಡಿ ನೀರ್ ಬರ್ದೇ ಇರೋ ತರ
ಒಂದ್ ಸ್ವಲ್ಪ ಹೈಟ್ ಆದ್ರೂ ಮಾಡಿದ್ರೆ
ಕಾಂಪೌಂಡ್ ಹಾಕ್ಸಿ,
ಕಾಂಪೌಂಡ್ ಹಾಕ್ಸಿ, ಸ್ಮಶಾನ ಜಾಗ ಎಷ್ಟು ಅಂತ ಅಂದ್ಬಿಟ್ಟು ನಿರ್ದಿಷ್ಟವಾದ ಜಾಗ ಗುರುತಿಸ್ಬಿಟ್ಟು,
ಒಂದು ಈ ಜಾಗಕ್ಕೆ ಸ್ಮಶಾನದ ಒಂದು ನಿರ್ದಿಷ್ಟ ಜಾಗನೂ ಅಂತಂತನೂ
ಫುಲ್ಲು ನಿರ್ದಿಷ್ಟವಾದ ಜಾಗ ಅನ್ನೋದು ಏನು ಅಂತ ಐಡಿಯಾ ಇದಿಲ್ಲ.
ಐಡಿಯಾನೂ ಇಲ್ಲ.
ಅದನ್ನ ಕಾಂಪೌಂಡ್ ಅಂತ ಹಾಕ್ಸಿ, ಇಲ್ಲ ಯಾರಾದ್ರೂ ಸತ್ತಾಗ ಹೂಳು ಮುಚ್ಚೋದಕ್ಕೆ ಅಂತ ಬಂದಾಗ, ಮಳೆ ಬಂದಾಗ ಏನಾದ್ರು ಬಂದಾಗ ಒಂದು ಶೆಡ್ ಅಂತ ಹಾಕ್ಸ್ಕೊಟ್ಟು, ಇದ್ರ ಬಗ್ಗೆ ಜೀರ್ಣೋದ್ಧಾರ ಮಾಡಿ ಊರಿನ ಗ್ರಾಮಸ್ಥರು ಎಲ್ಲ
ನೀರೇ ಬರಬಾರ್ದು ಈ ಕಡೆ, ನೀರೇ ಬರ್ದಂಗೆ
ಅಲ್ಲ,
ಗಮನ
ಕಾಂಪೌಂಡ್ ಹಾಕ್ಸ್ಬೇಕು.
ಇದನ್ನ ಇದು ಸುಮಾರು ಎಷ್ಟು ನಾವು ಪೂರ್ವ ಕಾಲದಿಂದನೂ
ಹರಿಸ್ಬೇಕು. ಇದ್ರ ಮೇಲೆ ಇದು ಮಾಡಬೇಕು.
ಹಾ, ವರ್ಷದಿಂದ ಇದೆ ಅದು.
ಇರೈತೆ. ಇದುವರೆಗೂ ಯಾರೇ ಇಲ್ಲಿ ಊರಿನ ಒಂದು ಮುಖ್ಯಸ್ಥ ಯಾರು ಇದುವರೆಗೂ ತಲೆ
ಯಾರು ಏನು
ಯಾರು ತಲೆಗೆಡ್ಸ್ಕೊಂಡಿಲ್ಲ.
ಕೆಡಿಸ್ಕೊಂಡಿಲ್ಲ.
ಎಲ್ಲ ಮಣ್ಣು ತೆಗೆದು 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 ನೀರೆಲ್ಲಾನು ಸ್ಮಶಾನಕ್ಕೆ ನುಗ್ಬಿಟ್ಟಿದೆ.
ಈ ಸ್ಮಶಾನ ಜಾಗದಲ್ಲೇ ಮಣ್ಣು ತೆಗೆದು ತೆಗೆದು
ಇದೆಲ್ಲ ತುಂಬಾ ಮಣ್ಣಿತ್ತು, ನೀರು ಆ ಕಡೆ ಹೋಗ್ತಿತ್ತು.
ಆ ಕಡೆ ಎಲ್ಲ ಮಣ್ಣಿತ್ತು, ಎಲ್ಲ ತೆಗೆದು ಎಲ್ಲ ಇದಾಗಿದೆ.
ಫುಲ್ ಇಲ್ಲೆಲ್ಲ ಜಾಲಿ ಇದ್ದಿದ್ದು, ಜಾಲಿ ಮರ ಇದ್ದಿದ್ದನ್ನೆಲ್ಲ ಮಣ್ಣೆಲ್ಲ ತೆಗೆದು ನೀರ್ ಬರೋ ತರ ಮಾಡಿದ್ದಾರೆ.
ಈಗ ನೀರೆಲ್ಲ ಇದು ಆಗ್ಬಿಟ್ಟಿದೆ. ಫುಲ್ ಸಂಪೂರ್ಣ ಜಲಾವೃತ ಆಗ್ಬಿಟ್ಟಿದೆ.
ಸ್ಮಶಾನ ಜಾಗಕ್ಕೂ ನೀರು ಬರೋ ಥರ
ಎಲ್ಲ ಹಿಂಗ್ ಡೌನ್ ಇದೆಯಾ.
ಒಂಥರ ಕೆರೆ. ಅಲ್ಲಿ ಹೋಗಿ ಹೋಗೋದಕ್ಕೂ ಭಯನೇ ಅಲ್ಲ, ಹೋಗೋದಕ್ಕೂ ಭಯ.
ಅರ್ಧ ಗಂಟೆ ಕೆಲಸ ನೀನು ಕೇಳಿದ್ರು.
ಕೊಳಚೆ ನೀರು.
ಕೆರೆ ನೀರು ಏನ್ ಬರ್ತಾ ಐತೆ, ಕೆರೆ ನೀರು ಶುದ್ಧವಾದ ನೀರು ಏನೂ ಅಲ್ಲ, ಇದು ಫ್ಯಾಕ್ಟ್ರಿಗಳಿಂದ ಬರ್ತಾ ಇರೋಂಥ ಕೊಳಚೆ ನೀರು. ಈ ನೀರು ಯಾವಾಗ ಖಾಲಿ ಆಗುತ್ತೆ ಅಂತ ತಿಳ್ಕೊಂಡ್ರೆ ಇದು ಖಾಲಿನೂ ಆಗಲ್ಲ, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ ನೀರು. ಈ ನೀರೇ ಮತ್ತೆ ನೆಕ್ಸ್ಟ್ ದೊಡ್ಡ ತುಮಕೂರು ಕೆರೆಗೆ ಹೋಗೋದು. ಒಂದು ಸುಮಾರು ವರ್ಷಗಳಿಂದ ನೀರು ಖಾಲಿ ಆಗಿರೋಂಥ ನಿದರ್ಶನ ಏನೇ ಇರಲ್ಲ. ಅಲ್ಲಿ ಫ್ಯಾಕ್ಟ್ರಿ ಕೊಳಚೆ ನೀರು ಎಲ್ಲ ಬಂದು ಇದು ಸಂಪೂರ್ಣವಾಗಿ ಈ ಸ್ಮಶಾನ ಸಂಪೂರ್ಣ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದೆ, ಕೆರೆನೇ ಒತ್ತುವರಿ ಮಾಡ್ಕೊಂಡ್ಬಿಟ್ಟೈತೆ. ದಯವಿಟ್ಟು ಸ್ಥಳೀಯ ಜಿಲ್ಲಾಡಳಿತವಾಗಲಿ, ತಾಲೂಕಾಡಳಿತವಾಗಲಿ ಅಥವಾ ಸ್ಥಳೀಯ ಒಂದು ಶಾಸಕರಾಗಲಿ ಇದನ್ನ ಗಮನಿಸಿ ಈ ಸ್ಮಶಾನ ಅಭಿವೃದ್ಧಿ ಬಗ್ಗೆ ತಕ್ಷಣ ಗಮನ ಹರಿಸಿ ಇದನ್ನ ಯಾವ ರೀತಿ ನೀವು ಡೆವಲಪ್ಮೆಂಟ್ ಮಾಡ್ತೀರಿ ಯೋಚನೆ ಮಾಡಿ ಕ್ರಮ ತಗೋಬೇಕು ಅಂತಂದು ಕೇಳ್ಕೊಂತೀವಿ.
ಏನು ಕಂಟಿನ್ಯೂಸ್ ಆಗಿ 365 ದಿನ ಇಲ್ಲೇ ಇರೋದ್ರಿಂದ ಈ ಸಮಾಧಿಗಳೆಲ್ಲ ಕುಸಿತ ಬೀಳ್ತವೆ. ನೋಡಿ, ಇಲ್ಲಿ ಈ ಜಾಗದಲ್ಲಿ ಹೋಗಿ ಯಾರಾದ್ರೂ ಪೂಜೆ ಏನಾದ್ರು ಮಾಡೋಕ್ಕಾಗತ್ತಾ? ಫುಲ್ಲು ಹೋದ್ರೆ ಇಲ್ಲಿವರೆಗೂ ಫುಲ್ಲು ನೀರು ಬರುತ್ತೆ. ಇಲ್ಲಿ ಹೋಗಿ ಯಾರು ಪೂಜೆನೂ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ. ಇದನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಒಂಥರ ಇದಾಗಿದೆ. ಎಂಥವ್ರಿಗೂ
ಆ ಸಮಾಧಿ ತೋರ್ಸ ನೋಡು, ಆ ಸಮಾಧಿ ತೋರ್ಸ.
ಪೂಜೆ ಮಾಡಬೇಕು, ವರ್ಷಕ್ಕೊಂದ್ಸಲ ಪೂಜೆ ಮಾಡಬೇಕು, ಈ ಥರದೊಂದು ಇದಿರುತ್ತೆ. ಆದ್ರೆ ನೋಡಿದ್ರೆ ಪೂಜೆನೂ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ.
ಅಲ್ಲಿ ಹೋಗಕ್ಕನ್ನತ್ತದ ನೋಡ್ರಿ, ಅಲ್ಲಿ ನೋಡು, ಅದು ನೋಡು, ಅಲ್ಲಿಗೆ ಹೋಗಕ್ಕತ್ತದ ನೋಡ್ರಿ. ನೀರು ತುಂಬ್ಕೊಂಡಿದ್ರೆ ನಾವು ಮಾಡ್ಸಕತ್ತದ, ಪೂಜೆ ಪುನಸ್ಕಾರ ಮಾಡಕತ್ತದ. ಇದಕ್ಕೊಂದು ಕಾಂಪೌಂಡ್ ಹಾಕ್ಸಿ, ಇದಕ್ಕೊಂದು ಮಣ್ಣು ತುಂಬಿಸಿ, ಈ ಕಡೆ ನೀರು ಬರ್ದಂಗೆ ಮಾಡಿ ರಾಜಕಾಲುವೆ ಮಾಡಿಬಿಟ್ರೆ ಇದು ಯಾವುದು ನೀರು ಸಮಸ್ಯೆ ಇರಲ್ಲ ಇಲ್ಲಿ. ಇದು ಯಾರು ಗಮನಕ್ಕೆ ತಗೊಂತ ಇಲ್ಲ. ಆಕ್ಚುಲಿ ಹೇಳ್ಬೇಕಾದ್ರೆ ಪಂಚಾಯತಿಯಲ್ಲಿ ಡೆವಲಪ್ಮೆಂಟ್ ಅಧಿಕಾರಿಗಳು, ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿಗಳು ಬಂದು ನೋಡಿ ಪರಿಶೀಲನೆ ಮಾಡಿ ವಾರ ತಿಂಗಳಿಗಾಗಲಿ 6 ತಿಂಗಳಿಗೆ ಒಂದ್ಸಲಿ ಬಂದು ಊರು ಪರಿಶೀಲನೆ ಮಾಡಬೇಕು. ಆ ಥರ ಪರಿಶೀಲನೆ ಮಾಡಿದಾಗ ಊರಿನ ಸಮಸ್ಯೆ ಅಂತ ಗೊತ್ತಾಗುತ್ತೆ. ಒಂದಿನಕ್ಕಾದ್ರೂ ಡೆವಲಪ್ಮೆಂಟ್ ಆಫೀಸರ್ ಊರಿಗೂ ಬರಲ್ಲ, ಅವ್ರ ಪಂಚಾಯತಿ ಕೆಲಸ ಐತೆ ಅದು ಮಾಡ್ಕೊಂಡಿರ್ತಾರೆ. ಅವ್ರು ಬಂದು ಒಂದ್ಸಲಿ ಊರಿಗೆ ಗಮನಿಸ್ಬೇಕು. ಪ್ರತಿ ಊರು ಏಳೂರು ಏನಿದೆ ಪಂಚಾಯತಿಗೆ ಏನು ಸಂಬಂಧಪಟ್ಟಿದ್ದು ಏಳೂರು ಆಗ ಬಂದು ಎಲ್ಲ ಗಮನಿಸಿ ಅಲ್ಲಿ ಪರಿಶೀಲನೆ ಮಾಡಿ ಏನು ಸಮಸ್ಯೆಯಿಂದ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಮಾತಾಡಿ.
ನಮಗೆ ಈ ತೊಂದರೆ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಮಗೆ ಪಂಚಾಯತಿ ಏನಿದೆ ಡೆವಲಪ್ಮೆಂಟ್ ಆಫೀಸರು ಅವರು ಪ್ರತಿ ಗ್ರಾಮಕ್ಕೆ ಏಳೂರು ಏನಿದೆಯೋ ಪ್ರತಿ ತಿಂಗಳಿಗೊಮ್ಮೆ ಬಂದು ನಮ್ಮ ಸಮಸ್ಯೆಗಳೇನಿದೆ ಬಗೆಹರಿಸ್ಕೊಡ್ಬೇಕು ಅವರು. ಯಾಕೆಂದರೆ ನೋಡಿ, ಈ ಸಮಸ್ಯೆ ಅವ್ರಿಗೆ ಗೊತ್ತಿರಲ್ಲ, ಇದನ್ನು ಮೆಂಬರ್ಗಳು ಮಾಡಲ್ಲ. ಇದನ್ನೆಲ್ಲ ನಾವು ಒಂದ್ಸಲಿ ಬಂದು ನಮ್ಮ ಹತ್ರ ಕುತ್ಕೊಂಡು ಏನು ಸಮಸ್ಯೆ ಅಂತ ಕೇಳಿದಾಗ ನಾವು ಅವ್ರ ಹತ್ರ ಹೇಳ್ಬೋದು. ನಾವು ಹೇಳಿ ಹೇಳಿ ಸಾಕಾಗೈತೆ. ಇಲ್ಲಿ ಒಬ್ಬರು ರೋಡು ಆಗಿಲ್ಲ, ಮಶಾಣ ಅಭಿವೃದ್ಧಿನೂ ಆಗಿಲ್ಲ.
ಮಣ್ಣೋಡ್ಸಿ ಕಾಂಪೌಂಡ್ ಹಾಕ್ಬೇಕು. ಕಾಂಪೌಂಡ್ ಹಾಕಿ
ಇದನ್ನ ಫಸ್ಟೇ ಮಣ್ಣು ತೋಡಿದ್ರಲ್ಲ ಬಿಟ್ರು ಅಂತಂದ್ರೆ ಅವಾಗೇ ಇದೆಲ್ಲ ಇದು ಮಾಡ್ಬೇಕಾಯ್ತು, ಬಿಡಬಾರ್ದಾಗಿತ್ತು.
ಮಣ್ಣು ತೋಡಕ್ಕೆ ಬಿಡಬಾರ್ದಾಯ್ತು ಪಂಚಾಯತಿಯವರು. ಸುಮ್ಮನೆ ಪರ್ಮಿಷನ್ ಕೊಟ್ಬಿಟ್ಟು ಇದು ಮಾಡಿ.
ಅವಾಗ ಕೊಟ್ಬಿಟ್ಟು ಎಲ್ಲ ಒಳಗೆ ಮಾಡ್ಕೊಂಡು ಮಾಡ್ಕೊಂಡು ಅಧ್ವಾನ ಮಾಡಿದ್ದಾರೆ.
ಆಮೇಲೆ ಯಾರನ್ನ ಎಲ್ಲ ಪಂಚಾಯತ್ ಎಲ್ಲ ಇದು ಮಟನ್ ಅಬ್ಸರ್ವ್ ಮಾಡು, ಒಂದು ಶೆಡ್ ಥರ ಹಾಕಿರ್ತಾರೆ, ಸುಮ್ಮನೆ ಶೀಟ್ ಹಾಕಿ. ಯಾರ ಇನ್ ಕೇಸ್ ಯಾವ ಟೈಮು ಮಳೆ ಬರ್ತದೆ ಏನು ಅಂತ ಹೇಳಕ್ಕಾಗಲ್ಲ. ಅಟ್ಲೀಸ್ಟ್ ಮಳೆ ಬಂದಾಗ ಎಣೆ ಎತ್ಕೊಂಡ್ಬಂದು ಒಂದು 10 ಜನ ನಿಂತ್ಕೊಂಡಾಗ ಇರ್ಬೇಕು. ತಿಂಗಳಿಗೊಂದ್ಸಲ ಗ್ರಾಮ ಸಭೆ ಮಾಡಬೇಕು, PDO ಎಲ್ಲರೂ ಅಟೆಂಡ್ ಆಗಬೇಕು. ಊರಿನ ಏನು ಕಷ್ಟ ಸುಖಗಳು ಏನು, ಈ ಥರ ಸ್ಮಶಾನ ಡೆವಲಪ್ಮೆಂಟ್ ಆಗಲಿ, ಯಾರಿಗೇನು ಸಮಸ್ಯೆ ಇದೆ ಅದನ್ನ ಇದು ಮಾಡಿ ಒಂದು ಬುಕ್ಕನ್ನು ಇಟ್ಬಿಟ್ಟು ಅದರಲ್ಲಿ ಜನ ಎಲ್ಲರೂ ತಿಳ್ಸೋಕ್ಕಾಗಲ್ಲ, ಬುಕ್ಕಲ್ಲಿ ಬರ್ದಿರ್ತಾರೆ. ಅದನ್ನ ಏನು ಅದರಲ್ಲಿ ಏನು ಇಂಪಾರ್ಟೆಂಟ್ ಇದೆಯೋ, ಏನು ವಿಷಯ ಇದೆ ಅದನ್ನ ನೋಡಿ ಏನು ಸಮಸ್ಯೆ ಫೇಸ್ ಮಾಡ್ತಾರೋ ಅದ್ರ ಬಗ್ಗೆ ಬಗೆಹರಿಸ್ಕೊಡ್ಬೇಕು. ಇದು ನಮ್ಮ ಪಂಚಾಯತಿ ಎಲ್ಲ ಕಡೆನೂ ನಡಿಬೇಕು ಅಂತ ನಮ್ಮ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.